ಇವತ್ತು ನಾನು ಜೋಳದ ಇಡ್ಲಿ ಮಾಡ್ತಾಯಿದ್ದೇನೆ. ಜೋಳದ ಇಡ್ಲಿ ಮಾಡಲಿಕ್ಕೆ ಇದು ಸಿಕ್ಸ್ಟಿ ಎಮ್ ಎಲ್ ಕಪ್ಪು, ಅದರಲ್ಲಿ ಒಂದು ಮುಕ್ಕಾಲು ಕಪ್ಪಷ್ಟು ಉದ್ದಿನಬೇಳೆ ನೆನೆಸ್ಕೊಂಡಿದ್ದೀನಿ. ನೆನೆಸಿರ್ತಕ್ಕಂಥ ಉದ್ದಿನಬೇಳೆ ಇದು ಒಂದು ಏಯ್ಟಿ ಎಮ್ ಎಲ್ ಕಪ್ ಅಷ್ಟು ಆಗಿದೆ. ಅದನ್ನು ನಾನು ಗ್ರೈಂಡ್ ಮಾಡಲಿಕ್ಕೆ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಿದ್ದೀನಿ. ಸೊ ಅದಕ್ಕೋಸ್ಕರ ನಾನು ಸ್ವಲ್ಪ ಅದೇ ಒಂದು ಕಪ್ಪಿಂದ ಒಂದು ಕಪ್ಪಷ್ಟು ಬಾಯ್ಲ್ಡ್ ರೈಸ್ ಅಥವಾ ಪೋಹ ಅಥವಾ ಅವಲಕ್ಕಿ ಯಾವುದಾದ್ರೂ ಹಾಕ್ಕೋಬೋದು. ನಾನು ಬಾಯ್ಲ್ಡ್ ರೈಸ್ ಹಾಕ್ಕೊಳ್ತಾ ಇದ್ದೇನೆ. ಸೊ ಒಂದು ಕಪ್ಪಷ್ಟು ಬಾಯ್ಲ್ಡ್ ರೈಸ್ ಹಾಕಿ ಇದನ್ನು ಗ್ರೈಂಡ್ ಮಾಡ್ಕೊ. ಇದು ಮಿಕ್ಸಿ ಹಾಕಿ ನಾನು ಮಿಕ್ಸಿನಲ್ಲಿ ಮಾಡಿಟ್ಕೊಂಡ ಜೋಳದ ರವೆ, ಅಕ್ಕಿ ರವೆ ಮಾಡ್ತೀವಲ್ಲ ಅದೇ ರೀತಿ ನಾನು ಜೋಳದಿಂದ ರವೆ ಮಾಡ್ಕೊಂಡಿದ್ದೀನಿ. ಇದು ಒಂದು ಸಿಕ್ಸ್ಟಿ ಎಮ್ ಎಲ್ ಕಪ್ ಇದೆ. ನಾನು ಇದರಿಂದ ಫಿಫ್ಟಿ ಎಮ್ ಎಲ್ ಕ ಅಷ್ಟು ಮುಕ್ಕಾಲು ಭಾಗದಷ್ಟು ಉದ್ದಿನಬೇಳೆ ಹಾಕ್ಕೊಂಡಿದ್ದೆ. ನಾನೀಗ ಇದರಿಂದ ಒಂದು ಕಪ್ಪಷ್ಟು ರವೆಯನ್ನು ಇದಕ್ಕೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ನಂತರ ಇನ್ನೊಂದು ಅರ್ಧ ಕಪ್ಪು, ಒಂದು ಅರ್ಧ ಕಪ್ಪಷ್ಟು ರವೆ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಥರ ಗಟ್ಟಿಯಾಗಿ ಮಿಕ್ಸ್ ಮಾಡಿ ಇಟ್ಕೋಬೇಕು. ಇದನ್ನು ಬೆಳಗ್ಗೆ ಇಡ್ಲಿ ಮಾಡ್ಕೋಬೇಕು. ಮತ್ತು ಇದನ್ನು ಒಂದು ಪ್ಲೇಟ್ ಮುಚ್ಚಿಬಿಟ್ಟು ನೆನೆಸಿಡ್ಬೇಕು ಬೆಳಗ್ಗೆವರೆಗೂ. ಇಡ್ಲಿ ಹಿಟ್ಟು ಚೆನ್ನಾಗಿ ಉಬ್ಬಿ ಬಂದಿದೆ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಬೇಕು, ಸ್ವಲ್ಪ ನೀರು ಹಾಕ್ಕೊಳ್ತೆ. ಈ ಥರ ಇಡ್ಲಿ ಬಟ್ಟಕ್ಕೆ ಎಣ್ಣೆ ಅಥವಾ ತುಪ್ಪ ಸವರಿ ಹಾಕ್ಕೊಳ್ತಾ ಇದ್ದೇನೆ. ಇದು ಜೋಳದ ಇಡ್ಲಿ ರೆಡಿಯಾಗಿದೆ. ಈಗ ಪ್ಲೇಟಿಗೆ ಸರ್ವ್ ಮಾಡ್ಕೊಳ್ಳಿ. ಈಗ ಜೋಳದ ಇಡ್ಲಿ ರೆಡಿ ಆಗಿದೆ ಸಾಂಬಾರು ಚಟ್ನಿ ಒಟ್ಟಿಗೆ. ಸೊ ಈ ಅಕ್ಕಿ ಇಡ್ಲಿ ಥರನೇ ಆಗಿದೆ. ಈಗ ನೋಡಿ, ಈ ಥರ ಸ್ಮೂತಾಗಿ ಆಗಿದೆ, ಏನು ಗಟ್ಟಿ ಆಗಿಲ್ಲ. ಸೊ ಈಗ ಶುಗರು ಆ ಥರ ಎಲ್ಲ ಇದ್ದರೆ ಅಕ್ಕಿ ಇಡ್ಲಿ ಬದಲು ಈ ಥರ ಜೋಳದ ಇಡ್ಲಿಯನ್ನು ಮಾಡ್ಕೋಬೋದು. ಮನೆಯಲ್ಲೇ ಮಿಕ್ಸಿ ಮಾಡ್ಕೋಬೋದು ಜೋಳನ. ಸೊ ನಾನು ಮನೆಯಲ್ಲೇ ಮಾಡ್ಕೊಂಡಿದ್ದೀನಿ. ಜೋಳದ ರವೆ ಮಾಡಿಕೊಂಡು ಉದ್ದಿನಬೇಳೆ ನೆನೆಸಿ ಮಾಡ್ಬೋದು. ಇಲ್ಲಾಂದರೆ ಜೋಳನೂ ಸಹಿತ ಸಾ ಬೆಳಗ್ಗೆ ನೆನೆಸ್ಬಿಟ್ಟು ಸಾಯಂಕಾಲ ಮಿಕ್ಸಿ ಮಾಡಿಕೊಂಡು ಒಂದು ಜೋಳದ ಇಡ್ಲಿಯನ್ನು ಮಾಡ್ಬೋದು. ಸೊ ನೀವು ಮನೇಲಿ ಒಮ್ಮೆ ಈ ಥರ ಜೋಳದ ಇಡ್ಲಿಯನ್ನು ಮಾಡಿ ಟೇಸ್ಟ್ ಮಾಡಿ ನೋಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Bye bye, thank you.